ನೋಡು, ನನ್ನ ಅಳಿಯ ಬಂದಾನ. ನೀನೇನ್ರ ನಾಟಕ ಮಾಡಿದೆ ಅಂದ್ರೆ ಮಾತ್ರ ಸುಮ್ಮನೆ ಇರೋದಿಲ್ಲ. ಬಾಯಿ ಮುಚ್ಕೊಂಡು ಕುಡಿಯಕ್ಕೆ ನೀರು ತಂದು ಕೊಡು ನನ್ನ ಅಳಿಯಾರ್ಗೆ. ಅಯ್ಯ, ಇವಳ ಏನು ಹೇಳಾರ್ದಂಗೆ ಹೆಂಗೆ ಹೋದ್ಲೋಡು, ಬೇಕಂತ ಮರಿ ತೆಗಿತಾಳೆ ಹಡಿಬಿಟ್ಟಿ. ಬರ್ಲಿ. ಲೇ ಲಕ್ಷ್ಮಿ, ಲಕ್ಷ್ಮಿ! ನೀ ಹೋಗವ. ಯಾಕ ಇವರಿಬ್ರು ಹೊರ ಬರ್ವಲ್ರ? ನೀ ಹೋಗಿ ನೀರು ತಗೊಂಬ. ಆತಾಳೆವ, ತಗೊಂಬರ್ತೀನಿ.
ಎಲ್ಲೋಗ್ಯಾರಿ ಮಾವರು? ಕಾಣ್ವಲ್ರಲ್ಲ.
ಇದು ದುಡಿಯಕ್ಕೆ ಹೋಗ್ಯಾನ್ರಿ, ದುಡಿಯಾಕ. ಅದ ನೀವು ಹೇಳಿದ್ರಲ್ಲ 5,000, ಅದ್ರದ ಮತ್ತು ಏನಾರ ವ್ಯವಸ್ಥೆ ಮಾಡ್ಬೇಕಂತ ಹೋಗ್ಯಾನ್ರಿ. ಬರ್ತಾನ್ರಿ. ಅಷ್ಟ್ರಾಗ ನೀವು ಮತ್ತೆ ಬಂದು ನನ್ನ ಮಗಳನ್ನ ಕರ್ಕೊಂಡು ಹೊಂಟಿರಲ್ಲ, ನನಗಂಕರಿ ಖರೇನ ಬಹಳ ಖುಷಿನ ಆತ್ರಿ. ಆರಾಮದಿರಿ ಅಣ್ಣಾರ?
ಹ್ಞೂ ರೀ, ಹ್ಞೂ ರೀ ಅಕ್ಕರ, ಆರಾಮದೀನ್ರಿ.
ಮನ್ಯಾಗ ನಿಮ್ಮ ತಾಯಿಯರು, ನಿಮ್ಮ ತಂಗಿಯರು ಎಲ್ಲಾರು ಆರಾಮದಾರ್ರಿ?
ಎಲ್ಲ ಹಾಂ, ಎಲ್ಲಾರು ಆರಾಮದಾರ್ರಿ.
ಹೋಗ ವಿಮಲ, ಹೋಗಿ ಬಡ ಬಡ ನೀರು ತಗೊಂಬಾ. ಒಂದಿಟ್ಟು ಚಂದಗ ಪಾನಕ ಮಾಡು. ಅಡಿಗೆ ಮತ್ತೆ ತಯಾರಾಯ್ತಾಗ್ಲೇ ಊಟ ಮಾಡ್ಬಿಡು ಅಂತ್ರಂತ. ಹಾ, ಮತ್ತೆ ನಿಮಗೂ ವಾಪಸ್ ಹೋಗಕ ಹೊತ್ತಾಗತ್ತ. ಹ್ಞೂ ಯವ್ವ, ಆತು.
ಎಲ್ಲಿಗೆ ಹೋಗ್ಬೇಕ್ರಿ ವಾಪಸ್ಸು?
ಇಲ್ಲ, ಹಂಗಲ್ರಿ, ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಿ. ಅಂದ್ರೆ ಊರಿಗೆ ಹೋಗಕ ಇವತ್ತ ಹೊರಡ್ತೀರೇನ ಅಂತ. ಯಾಕಂದ್ರ ನೀವು ಯಾವಾಗ ಬಂದ್ರೂ ಇಲ್ಲಲ್ಲ, ಮೊದ್ಲ ನಮ್ಮ ಮನೆ ನಿಮ್ಗೆ ಬೇಷ್ ಆಗುದಿಲ್ಲ. ಮೊದ್ಲ ಜಳ ಜಳ ಅಂತೀರಿ. ನಿಮಗೆ ತಕ್ಕಂಗ ನಮ್ಮ ಮನೆ ಇಲ್ಲ. ಅದ್ರಾಗ ಏನು ಮುಚ್ಚು ಮರೀರಿ ಅಳಿಯಾರ, ಅದಕ್ಕೆ ಇರ್ತಾರ ಇಲ್ಲ ಅಂತ ಹೇಳಿ ಹಂಗನ್ನಪ್ಪ. ಇರ್ರಿ, ಇವತ್ತೊಂದಿನ ಇರ್ರಿ.
ಅತ್ತಿಯರ, ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ್ರಿ ಏನ್ರಿ. ನಾನು ಎಲ್ಲೂ ಹೋಗೋದಿಲ್ರಿ. ಈಗ ನೀವು 5,000 ರೂಪಾಯಿ ಕೊಡೋವರೆಗೂ ನಾನು ನನ್ನ ಕೂಸು ಇಲ್ಲೇ ಇರ್ತೀವಿ. ಈಗ ನಮ್ಮವ್ವ ಏನು ಹೇಳ್ಕಶ ಗೊತ್ತನ್ರಿ? ಈಗ ಮದುವೆ ಅಂತ ಮಾಡಿವಪ್ಪ, ನಿನ್ ಹೆಂಡತಿ ತಂದ್ಮ್ಯಾಗ ನಿನ್ ಕೂಸು ಚಾಕ್ರಿ ಮಾಡೋದು ನನಗೆ ಏನ್ ತರ್ದು ಅಂತ ಆಕೆ ಹೇಳ್ಕಶಲ್ರಿ. ಆಮೇಲೆ ನನಗೆ ಕೂಸು ಕಟ್ಕೊಂಡು ಎಲ್ಲ ಕಡೆ ಹೋಗೋದಾಗುದಿಲ್ರಿ. ಅದಕ್ಕ ಏನೇನು ಕೆಲಸ ಇತ್ತ ಅದನ್ನೆಲ್ಲ ಮಾಡಾಕ ಹೇಳಿ ನಾನು ಬಂದಿ ನೋಡ್ರಿ. ಈಗ ಮತ್ತ ಮಾಡೋ ಮಾಡ್ತಾರ್ರಿ. ಹಂಗೇನ್ರಿ ಇತ್ತಂದ್ರ ಒಂದಿನ ಹೋಗಿ ಬರ್ತೀನಿ. ಇಲ್ಲಿ ಇದ್ಕೊಂಡು ಅಲ್ಲಿ ಕೆಲಸ ಮಾಡ್ತೀನಿ ರೀ ಎಲ್ಲ. ಮತ್ ಜಳ ಆದ್ರೂ ನಾನೆಲ್ಲ ಮತ್ತೆ ಹೊಂದ್ಕೆ ಬೇಕ್ರಿ. ಮತ್ತೆ ಏನ್ ಮಾಡೋದೈತ್ರಿ ಈಗ? ನೀವು ಮತ್ತೆ ರೊಕ್ಕ ಕೊಡೋದು ಭಾಳ ತಡ ಮಾಡಕ್ ಹತ್ರ್ಯಾ. ಇದು ಕೂಸು ಒಂದ್ ಅಳುತ್ತ, ಮತ್ತ ಈಕಿಲ್ಲಿ ನಾನಲ್ಲಿ ಕೂಸು ಅಲ್ಲಿ ಅಂದ್ರ ಮತ್ತ ಚಾಕ್ರಿ ಮಾಡ್ರಿ ಯಾರು ಇಲ್ಲಿ ನೋಡ್ರಿ. ಮತ್ತ ನನಗೂನು ಮತ್ತ ಮದುವೆ ಆಗೈತಿ. ಈಗ ನಾನು ಎಷ್ಟ್ ದಿನ ನನ್ನ ಹೆಂಡತಿ ಬಿಟ್ಟಿಲ್ರಿ. ನಮ್ಮ ಅವ್ವ ನಡಿದ್ರ ನನ್ನ ಮನೆ ಕಾಲ ಇಡಬೇಡ ನಿನ್ ಹೆಂಡ್ತಿಲ್ದ ಅಂತ ಹೇಳ್ಯಾರ. ನನಗೆ ರೊಕ್ಕ ಬೇಕಾ ಬೇಕು ಬಿಡ್ರಿ. ರೊಕ್ಕ ಕೊಟ್ರೆ ಮಾತ್ರ ನಿಮ್ಮ ಮಗಳು ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ನಿಮ್ಮ ಜೊತೆಗೆ ಇಲ್ಲೇ ಇರ್ತೀನಿ ರೀ, ನಿಮ್ಮ ಮಗಳ ಜೊತೆಗೆ.
ಅಳಿಯಾರ, ಏನ್ ಹೇಳಕತ್ತೀರಿ? ನೀವು ನಮ್ಮ ಮನೆಗೆ ಇರ್ತೀರಾ? ಇದೇನಾ ಪದ್ಮಕ್ಕ, ಊದದ್ ಕೊಟ್ಟು ಬಾರ್ಸ ತಗೊಂಡ್ವೆ? ಆ ನಾವ ಇಲ್ಲಿ ಆಯ್ಕೆನ್ ತಿನ್ನ ಕೋಳಿ ಇದ್ದಂಗದೀವಿ, ನಮಗ ಏನು ಗತಿ ಇಲ್ಲ. ಈ ಗಂಡ ಮಗ ಬಂದು ಇಲ್ಲಿ ಕುಂದಿರ್ತೀನಿ ಅಂತಾನಲ್ಲ, ಇದೇ ಅಂತ ಬರ್ಗೆಟ್ಟವದನ ಈಕಿ ಗಂಡ ಪದ್ಮಕ್ಕ. ಅಯ್ಯ ಅಯ್ಯ, ನಾನು ಅದಿನ ಅಂತ ಅದ ಅಂತಿನ್ಲೇ ಲಕ್ಷ್ಮಿ, ಇದೇನು ಬಂಡ್ ಬಂತ ಯವ್ವ? ಮನ್ಯಾಗ ಅದ್ರಾಗ ವಯಸ್ಸಿ ಬಂದಿರೋ ಹುಡುಗಿಯಾರದಾರ, ಇವ ಯಾರಿವ ಹಿಂಗ ಬಂದಿರ್ತೀನಂತನ?
ಅಲ್ರಿ, ಏನ್ ಹೇಳಕತ್ತೀರಿ ನೀವು?
ಏನ್ ಹೇಳಕತ್ತೀನಿ? ಇರೋದನ್ನ ಹೇಳಕತ್ತೀನಿ. ನೀನಂದ್ರೂ ಬಡ ಬಡ ರೊಕ್ಕ ತಗೊಂಡು ಊರಿಗೆ ಬರುವಲ್ಲಿ, ಮತ್ ನಾನೇನ್ ಮಾಡ್ಲಿ? ಈ ಕೂಸ ಮತ್ ನಾ ಹೊರ ಕೆಲ್ಸಕ್ಕೆ ಹೋದ್ರಿ ಕೂಸ್ ಕೈಯೋ ಮರ್ರೋ ಕೈಯೋ ಮರ್ರೋ ಅಂತ ಅಳತ್ತ. ಮತ್ ನೀನು ಮದುವೆಗಿರೋದನ್ನ ಕೂಸ್ ಸಂಬಂಧ ಅದಕ್ಕ. ಮತ್ತೆ ನಾನು ಈ ಕೂಸ್ ಬಿಟ್ಟು ಹೋದೆ ಅನ್ಕೋ, ಅಲ್ಲಿ 108 ಪ್ರಶ್ನೆ ಕೇಳ್ತಾರ ನಮ್ಮೂರಾಗ. ಕೂಸೆಲ್ಲಿ, ಅದ್ರಾಗ ತಾಯಿಲದ್ದು ತಬ್ಲಿ, ಹಂಗ ಮಲ್ತಾಯಿ ಹಂಗ್ ಮಾಡಿದ್ಲನು ಹಿಂಗ್ ಮಾಡಿದ್ಲನು. ಅಯ್ಯಯ್ಯಪ್ಪ, ಆಮೇಲೆ ನನ್ನ ಮೊದ್ಲೇ ಹೆಂಡತಿ ಕಡಲರೆಲ್ಲ ಬಂದು ಜೀವ ತಿಂದು ಬಿಡ್ತಾರ. ಅದಕ್ಕ ನಾನಂತ ನಾನು ಹೋಗೋದಿಲ್ಲ. ಈ ಕೂಸ್ ಕೊಟ್ಟು ಹೋದ್ರೆ ನೀ ಆರಾಮ ಇರ್ತಿ ಬಿಡು, ಕೂಸ್ ಏನ್ ಖರ್ಚಿರಲ್ಲ ಮತ್ತೊಂದಿಲ್ಲ. ಮತ್ತೆ ಬಾದ್ಕ ಹತ್ಬೇಕಲ್ಲ ನಿಮ್ಮ ಅಣ್ಣಗ ನಿಮ್ಮ ಅವ್ಗ. ಅದಕ್ಕ ನಾನು ಇಲ್ಲೇ ಇದ್ದಾಗ ಬಾದ್ಕ ಗೊತ್ತಾಗತ್ ನಿಮಗ.
ಅಲ್ರಿ ಅಣ್ಣಾರ, ಬೇಸರ ಮಾಡ್ಕೋಬೇಡ್ರಿ. ನಿಮಗ್ ಹಿಂಗ ಏನು ಅನ್ಸೋದಿಲ್ಲ ಅನ್ರಿ? ಮತ್ತ ಹೆಂಡತಿ ತವ್ರ ಮನ್ಯಾಗ ಬಂದ ಹಿಂಗ ಕೂಳಿಗೆ ಮೂಲ ಕುಂತ್ರ ನಿಮ್ಗೆ ಏನು ಅನ್ಸೋದಿಲ್ಲ? ನಾ ಮತ್ತ ಇರೋ ವಿಷಯ ನಾ ನೇರ್ನಾರನ ಕೇಳ್ತೀನಿ, ಬೇಸರ ಮಾಡ್ಕೋಬೇಡ್ರಿ ಮತ್ತೆ.
ನೇರ್ ನೇರನ ಕೇಳ್ರಿ ಅಕ್ಕರ. ಇಲ್ರಿ, ನನಗ್ ಬೇಸರ ಆಗೋದಿಲ್ರಿ. ನೋಡ್ರಿ, 5,000 ಕೊಟ್ಬಿಡ್ರಿ. ಇವತ್ತ ನನ್ನ ಹೆಂಡತಿನ ನನ್ನ ಮಗಳನ್ನ ಕರ್ಕೊಂಡು ಈಗ ಹೊಕ್ಕಿನಿ. ಇಲ್ಲ, ನಾನೇನ್ ಹೆಂಡತಿ ಬಿಟ್ಟಿರೋದಿಲ್ಲ ಈ ಸರಿ, ಯಾಕಂದ್ರೆ ನನಗ್ ಆಗೋದಿಲ್ರಿ. ನಾನು ಆಮೇಲೆ 108 ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಾಕೈತಿ. ಚಂದಾಗ ಹೆಂಡತಿ ಮನ್ಯಾಗ ಟೆಂಟ್ ಹಾಕ್ಬಿಟ್ರ ರೊಕ್ಕಕ್ಕೆ ರೊಕ್ಕನೂ ಉಳಿದ್ವು, ಮಗಳು ಆರೈಕೆನೂ ಆತು, ನಂದು ನಡೀತೈತಿ.
ಥೂ ನಾಯಿ ಹಚ ನಡಿ.
ಲೇ ಏನ?
ಅಯ್ಯಯ್ಯ ಅತ್ತಿಯರ, ತಪ್ಪು ತಿಳ್ಕೊಬಿಡ್ರಿ. ನೋಡ್ರಿ ಅಲ್ಲಿ ನೀರ್ ತುಂಬಿಟ್ಟಿವಿ ಮೊದ್ಲ ಬಟ್ಟಿ ಪಟ್ಟಿ ಒಗ್ಯಾಕಂತಂದು ಪುಟ್ಟ್ಯಾಗ ನಾಯಿ ಬಂದ್ ನೀರ್ ಕುಡಿಯಕತ್ತೈತ್ರಿ, ಅದಕ್ಕೆ ಹಚ್ಚ ಅಂದಿನ್ರಿ. ಅಯ್ಯಯ್ಯ, ನಾನು ನೀವ್ ಯಾಕ್ರಿ ಅತ್ತಿಯರ ಹಂಗ? ಅಯ್ಯಯ್ಯೋ ಅಣ್ಣಾರ, ನಿಮಗಂದಿಲ್ರಿ. ಅಯ್ಯಯ್ಯೋ, ಮನಿ ಅಳಿಯ ದೇವ್ರಿದ್ದಂಗ ನಮ್ಮ ಮನ್ಯಾಗ. ಅಯ್ಯಯ್ಯೋ, ತಪ್ಪ ತಪ್ಪಾತ.
ನೀವು ನನಗ ಅಂದಿದ್ರು ನನಗೇನ್ ಬ್ಯಾಸ್ರಿಲ್ರಿ ಅಕ್ಕರ. ನಾ ಮೂರು ಬಿಟ್ಟಿನಂತ ನಾನು ಕರಿ ನೀವು. ಯಾಕಂದ್ರ ನನಗ ಮುಖ್ಯ 5,000 ರೀ. ಅದನ್ನ ಕೊಟ್ಟು ಬಿಡನ್ರಿ, ಕರ್ಕೊಂಡು ಹೋಗ್ಬಿಡ್ತೀನಿ ನಾನು ಹೆಂಡ್ತಿನ. ನಾನು ಯಾಕೆ ಬಿಡ್ತೀನಿ?
ಎತ್ತಿ ಏನ್ವೆ ನೀನ್ ಹಣೆ ಬಾರ?
ಲೇ ಪದ್ದಿ, ಸುಮ್ನಿರ್ಲೇ, ಸುಮ್ನಿರು. ಯವ್ವ, ನಿನ್ ಕೈ ಮುಗಿತೀನಿ, ಸುಮ್ನಿಂದ್ರವ ಯವ್ವ. ನೀನ್ ಏನು ಮಾತಾಡ್ಬೇಡ ಹೇಳಿ ನೋಡು, ಸುಮ್ನಿರು. ನಾ ಮಾತಾಡ್ತೀನಿ ಮಳೆಯಾರ ಹತ್ರ.
ನೋಡ್ರಿ ಅಕ್ಕರ, ನಾನು ಮನಿ ಅಳಿಯ ಇರಬಾರ್ದನ್ರಿ, ಇರಬಾರ್ದನ್ರಿ ಹೇಳ್ರಿ ಅತ್ತಿಯರ. ನಮ್ಮ ಮನಿ ಅಳಿಯ ಇರ್ಬೇಕ ಇರಬಾರ್ದ್ರಿ?
ಯವ್ವ ಪದ್ಮವ್ವ, ನಿನ್ನ ಕಾಲಿ ಮುಗಿತೀನ ತಾಯಿ, ಬೇಡ, ಏನು ತೆಗಿಬಿಡ ಸುದ್ದಿ, ನಾನು ಸುಮ್ಮನಿದ್ಬಿಡು ನೀನು. ರೀ ರೀ, ನಾನು ನಮ್ಮ ಅಣ್ಣ ಬಂದ್ಮ್ಯಾಗ ಇಸ್ಕೊಂಡ್ ಬರ್ತೀನಿ ರೀ, ನೀವು ಹೋಗಿರ್ರಿ. ರೀ, ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ನನ್ನ ಇಲ್ಲೇ ಬಿಟ್ಟು ಹೋಗ್ಬೇಡ್ರಿ. ಊರಾಗಿನ ಜನ ಎಲ್ಲ ಏನೇನ ಕೇಳ್ತಾರ, ಇನ್ನು ನೀವು ಬಂದು ಇಲ್ಲೇ ಇದ್ದೀರಿ ಅಂದ್ರೆ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹೋಗ್ಬಿಡ್ತೈತ್ರಿ ರೀ. ನಿಮ್ಮ ಕಾಲಿಗೆ ಬೀಳ್ತೀನಿ ರೀ.
ಇಲ್ಲ, ಆಗೋದಿಲ್ಲ. ನೀನ್ ಕಾಲಿಗಲ್ಲ ಸಾಷ್ಟಾಂಗ ನಮಸ್ಕಾರ ಹಾಕಿದ್ರು ನಾನಂತರೂ ಕೇಳೋದಿಲ್ಲ. ನನಗ 5,000 ಬೇಕು ಬೇಕು. ನೋಡ, ಹೇಳಕತ್ತೀನಿ, ಇನ್ನು ಒಂದು ವಾರ ನಿಮ್ಮ ಮನ್ಯಾಗ ಇರ್ತೀನಿ. ರೊಕ್ಕ ಬಂತು ಸರಿ, ಇಲ್ಲ ಅಂದ್ರೆ ದಿನದ ದಿನದ ಬಡ್ಡಿ ಲೆಕ್ಕ ಹಾಕ್ಬೇಕಾಗತ್ತಿನ್ನ. ಮತ್ ಹೇಳಕತ್ತೀನಿ ಕೇಳು.
ಏ ನಾಚ್ಕಿಲ್ಲರ್ದ ನಾಯಿ, ಆ ರಟ್ಟಿಗೆ ಹತ್ರದ್ದು ಮೀಸಿ ಬಿಟ್ಕೊಂಡಿಯಲ್ಲ ನಾಯಿಯಾಗಿ.
ಯವ್ವ, ಹೇಳ್ಬೇಕಿಗೆ ನನ್ನ ಬಾಳೆ ಹರ್ಷಿಡ್ತಾಳ ಬೇಕಿ, ನನ್ನ ಬಾಳೆ ಹರ್ಷಿಡ್ತಾಳ. ಲೇ ಪದ್ದಿ, ಬಾಲೆ ಸಾಕ್ ಬಾಲೆ, ಒಳಗ್ ಹೋಗ್ಬಾಲೆ ನೀನು, ಇಲ್ಲ ಹೊರಗಡೆ ಹೋಗಲೆ ಹಡಿಬಿಟ್ಟಿ.
ಅಯ್ಯಯ್ಯ ಅತ್ತೀರ, ಬಿಡಾಡಿ ನಾಯಿ ರೀ, ಬಿಡಾಡಿ ದನ, ಬಿಡಾಡಿ ನಾಯಿ ಎಲ್ಲವೂ ಮನಿ ಬಂದ ಸೇರಿ ಬಿಡ್ತಾವು. ಏನ್ ಮಾಡಕ್ಕಾಗತ್ರಿ? ಏನೋ ಒಂದಿಟ್ಟು ಮುಸ್ರಿ ಹಾಕಿದ್ವಿ ಅನ್ಕೋರಿ, ಅದ್ರ ವಾಸನೆಗೆ ಬಂದ್ಬಿಡ್ತಾವ. ಆ ಏನ್ ಮಾಡಕ್ಕಾಗತ್ರಿ? ನಾವು ನಮ್ಮ ಮಕ್ಕಳ ನಮ್ಮ ಕರ ನಮ್ಮ ಆಡು ಪಾಡು ತಿನ್ಲಿ ಅಂತಂದು ಇಟ್ರಿ ಒಂದಿಟ್ಟು ಮ್ಯಾವು ಮ್ಯಾವು ಗಿವು. ಇವು ಬಿಡಾಡಿ ದನ ವಾಸನೆ ಇಲ್ಲಿವರೆಗೂ ಬಂದ್ಬಿಡ್ತಾವು ನಮ್ಗ ಇಟ್ಟಾರಂತಂದು. ಇಲ್ಲಿ ನಮ್ಮ ದನಕ್ಕ ನಮ್ಮ ನಾಯಿಗೆ ಏನ ಇಲ್ಲ, ಏನು ಬಿಡಾಡಿ ದನ ಬಿಡಾಡಿ ನಾಯಿಗೆ ಎಲ್ಲಿಂದ ತಂದು ಹಾಕೊಂಡು ಹೇಳ್ರಿ ನಾವು.
ಯವ್ವ ಪದ್ಮ, ನಿನ್ ಕಾಲಿ ಮುಗಿತೀನ ತಾಯಿ, ಒಂದಿಟ್ಟು ಸುಮ್ನಿರ.
ಯಪ್ಪ, ಅಲೇ ವಿಮಲ ಬಾ, ಒಂದಿಟ್ಟು ನನಗ ಕಾಲು ಒತ್ತೆ ಅಂತ ಆ ಅಂಗಡಿ ಕಟ್ಟಿ ಮ್ಯಾಗ ಹಾಸ್ ಹೋಗು, ಹಂಗ ಒಂದ್ ಚದರ ಕೊಡು.
ತಮ್ಮರ, ಈಟತ್ನಾಗ್ರಿ, ಈಟತ್ನಾಗ ಚದರ ಹೊಚ್ಕೊಂಡ್ ಮಕ್ಕೋತೀರ ಮೂರು ಸಂಜೆಲ್ರಿ?
ನನಗ ನಿಮ್ಮ ಮನೆಯಿಂದ ಪುರಾಣ ಕೇಳಕ ನನಗ ವ್ಯಾಳೆ ಇಲ್ರಿ. ನಾನಂತರೂ ದುಡಿಯ ಗಣಮಗ, ಕುಂತ್ ಕುಂತ್ ಕುಂತು ನನಗ ಜಿಡ್ಡು ಹಿಡ್ದೋಗೈತಿ, ಮಕ್ಕೊಂತೀನಿ ಒಂದಿಟ್ಟು. ಏಟ್ಲೋಗು ಆಗುತ್ತೆ ಆಟ್ಲೋಗು ನೀವು ವ್ಯವಸ್ಥೆ ಮಾಡ್ರಿ. ನಡಿಲೇ ವಿಮಲೆ, ನಡಿ.
ಹ್ಞೂ ಬರ್ರಿ, ಮಕ್ಕೋ ಬರ್ರಿ. ಲೇ ಹಡಿಬಿಟ್ಟಿ, ಎದಕ್ ಹಿಂಗ್ ನಗ್ತಿಲೇ ಬಿಡಾಡಿ?
ಲಕ್ಷ್ಮೀ, ಓ ಅಕ್ಕ, ನೋಡ ಲಕ್ಷ್ಮೀ, ನಮ್ಮ ಅತ್ತಿ ಅಳಿಯ ಜಮೀನ್ದಾರರು. ಅದೇನ ಎಷ್ಟ್ ಅಂಕಣದ ಮನಿನೋ, ಎಷ್ಟ್ ದನ, ಎಷ್ಟ್ ಕರಿಕುರಿ, ಎಷ್ಟೆಷ್ಟ ಹೇಳಿದ್ಲಲ್ಲ ನೋಡ ಹೇಗೈತಿ. ಹಾ, ಇರ್ಬೇಕ್ ಇರ್ಬೇಕ, ಇಂಥ ಅಳಿಯನ ಎಲ್ಲಾರ್ಗೂ ಸಿಗ್ಬೇಕ್ ಬಿಡು. ಏನ ಅನ್ನವ ಲಕ್ಷ್ಮಿ, ನೀ ಬಾಳ ಅದೃಷ್ಟ ಮಾಡಿ ನೋಡವ. ಯಾಕ್ ಬೇಯಕ್ಕ, ನಮ್ಮ ಅಳಿಯ ಏನದಾನಲ್ಲವ, ನಮ್ಮ ಮಾಸ್ತರಪ್ಪ, ಯವ್ವ ಪುಟಕ್ಕಿಟ್ಟ ಚಿನ್ನ ಹೇಳ, ಅಚ್ಚ ಬಂಗಾರವ, ಬಂಗಾರ ತುಂಡನ್ನ. ಆ ಅಯ್ಯಯ್ಯೋ, ಎಂತ ಗುಣ, ಎಂತ ಸ್ವಭಾವ. ಒಂದಿನ ಕರ ಹೆಂಡತಿನ ಹಿಂಗ್ ಬಿಟ್ಟು ಹೋಗಿದ್ನ, ಅದು ಹೋಗ್ಲಿ, ಹೆಂಡತಿ ಜೊತೆ ಒಂದಿನ ಕರ ಬಂದನವ. ಹಳೆ ತನಕ್ ಬಂದ್ರುನು ಅರ್ಧ ದಿನ ಅದ ನೋಡು ಮನ್ಯಾಗ. ಬಂಗಾರ ಬಿಡವ, ಒಂದ್ ರೂಪಾಯಿ ರೊಕ್ಕ ಕೇಳಲಿಲ್ಲ ಏನಿಲ್ಲ, ಹಂಗ ಮದಿ ಮಾಡ್ಕೊಂಡು ಹೀಗ್ ಹೆಂಗ್ ಬಳಸ್ಕೊಂತ ನೋಡು ನಮ್ಮ ಸುನೀತಾವನ್ನ. ಲಕ್ಷ್ಮಿ, ಎಲ್ರಿಗೂ ಇಂಥ ಅದೃಷ್ಟ ಇರುದಿಲ್ಲ, ಹೌದಲ್ಲ? ಖರೇ ಹೇಳದ್ ನೋಡಕ್ಕ, ಎಂತ ಮಾತು ಹೇಳ್ದೆವ, ಖರೇನ ಬಿಡು. ನಾನಂತ್ರು ಏಳೇಳು ಜನ್ಮದ ಪುಣ್ಯ ಮಾಡೀನಿ ಬೇ ಅಕ್ಕ, ಏಳೇಳು ಜನ್ಮದ ಯಕ್ಕ.
ಲೇ ಹಡಿಬಿಟ್ಟ್ಯಾರ, ಇಲ್ಲೇ ಅದಿರಲ್ಲಲೇ, ಯಾಕೆ ನನ್ ನಡಕ್ ಹಾಕೊಂಡ್ ಅತ್ಲಾಗ ಈಕಿ ಇತ್ಲಾಗ ನೀನು ಒದ್ರಕತ್ತೀರಿ ನಾಯಿ ಒದ್ರದಂಗ? ಮೆಲಕ ಮಾತಾಡ್ರಿ, ನನಗೆ ಕೇಳುತ್ತಾ. ಕೂಸ್ ಬೇರೆ ಮಕ್ಕೊಂಡೈತಿ, ಇದು ಒದ್ರಕತ್ತೆ ಅಂದ್ರ ನನ್ನ ನಿದ್ದೆ ಹರಾಮಾಗತ್ತಿಲ್ಲಿ.
ಅಯ್ಯಯ್ಯೋ, ಕೇಳ್ತಾವನ ಏನ ಆಗಲೇ ನೀನು ನಗಕತ್ತಿದ್ದಲ್ಲ, ಏನು ಕಿವಿವರೆಗೂ ಹೋಗಿತ್ ನಿಂದ ನಗು? ಅದಕ್ಕ ಆ ನಗುನ್ಯಾಗ ನಿನ್ ಕಿವಿ ಎಲ್ಲ ಮುಚ್ಚ ಹೋಗ್ಯಾವ ಏನ ಅಳಿಯ ಬಂದ್ ಖುಷಿಗೆ, ಅದಕ್ಕವ ಅಷ್ಟು ಜೋರ್ ಮಾತಾಡಿದ್ವಿ.
ಲಕ್ಷ್ಮಿ, ಗಂಟು ಮುಟ್ಟಿ ಕಟ್ಟಿಗಳವ, ನಾನು ನೀನು ಅಕ್ಕಡಿ ಮನೆಗೆ ಹೋಗುನು. ನಮ್ಗೇನ್ ದರ್ದಿಲ್ಲ, ಎಲ್ರಿಗೂ ದುಡ್ಡು ಹಾಕ್ತೀವಂತಂದ್ರೆ ನಾನು ನೀನು ಬರ್ದು ಕೊಟ್ಟಿಲ್ಲ ಬಾಂಡ್ ಪೇಪರ್ ಮ್ಯಾಗ. ನಡಿವ, ಹೋಗುನು.
ಲೇ ಹಡ್ಬಿಟ್ಟ್ಯಾರ, ಇಂಥ ಹೊತ್ನೆ ನೀವು ಬಿಟ್ಟು ಹೋದ್ರಿ ಅಂದ್ರೆ ಮತ್ತೆ ಇಲ್ಲಿ ಕಪ್ ಕಪ್ಪ ಹೊಡಿತೀನಿ ನಾನು ನಿಮ್ಮಿಬ್ರಿಗೂ.
ಅತ್ತಿಯರ, ನಮ್ಗೇನ್ ಅವಶ್ಯಕತೆ ಇಲ್ರಿ. ನಿಮ್ಮ ಅಳಿಯಾಗ, ನಿಮ್ಮ ಮಕ್ಕಳಿಗೆ, ನಿಮ್ಗ ದುಡ್ದು ಹಾಕ್ತೀವಂತ ನಾವೇನ್ ಆತ್ರಿ, ನಿಮಗ್ ದುಡ್ಡು ಹಾಕ್ಬೇಕು ಅದ್ ನಮ್ ಕರ್ತವ್ಯ, ಸ್ವಸ್ಥರಾಗಿ ಮಾಡ್ತೀವಿ. ಮಗಳು ಅಳಿಯಾಗೂ ಹಾಕ್ತೀವಂತ ನಾವೆಲ್ಲೂ ಬರ್ದು ಕೊಟ್ಟಿಲ್ಲಲ್ಲ. ಸರಿ, ನಿರ್ಮಲ ಓದ್ದು ಕರ್ತವ್ಯ ಐತಿ, ಆಕಿನ ಗಂಡ ಮನೆಗೆ ಹೋಗಿಲ್ಲ. ಆತು, ಮಾಡೋನು, ನಿಮ್ದು ಮಾಡೋಣ ಚಾಕ್ರಿ. ನಮಗೇನ್ ದರ್ದೈತ್ರಿ? ನನ್ನ ಅಳಿಯ ಬಂದಾಗ ಏನ್ ಮಾಡಿದ್ರಿ ನೀವು? ಮನೆಗಾರ ಬಿಟ್ಕೊಂಡ್ರೆ ನನ್ನ ಮಗಳಿಗೆ ಅವಮಾನ ಮಾಡಿ ಕಳ್ಸಿರಿ. ಅದ್ನೆಲ್ಲ ನಾ ಮರ್ತೀನಿ ಅನ್ಕೊಂಡಿರೇನ? ಹ ಅತ್ತಿಯರ, ಇದು ಕಲಿಗಾಲ ರೀ, ಕಲಿಗಾಲ. ದಾಸಿ ಮಗ ಚಾಕ್ದಂಗ ನೀವು ಮಾಡಿದ್ದ ನೀವು ಉಣ್ಬೇಕೀಗ. ಯಾವ್ದ ಕಾರಣಕ್ಕೂ ನಾನು ನನ್ನ ಮಕ್ಕಳು ಪದ್ಮಕ್ಕ ಈ ಮನೆಗೆ ಇರೋದಿಲ್ಲ. ಇನ್ ನಿಮ್ಮ ಮಗ ಎಲ್ಲೋಗ್ಯಾನೋ ಆ ಭಗವಂತಗ ಗೊತ್ತು. ನೀವುಂಟು, ನಿಮ್ಮ ಅಳಿಯ, ನಿಮ್ಮ ಮಕ್ಕಳುಂಟು. ನಾವಿವಾಗ ಹೋಗ್ತೀವ್ರಿ. ಹೆಂಗ ಅವಮಾನ ಮಾಡಿದ್ರಲ್ಲ ನನ್ನ ಅಳಿಯಾಗ ನನ್ನ ಮಗಳಿಗೆ, ಅದ್ರದ್ದು ಉಣ್ಬೇಕು ನೀವೀಗ. ಉಣ್ರಿ ಪದ್ಮಕ್ಕ, ನಡಿ ಹೋಗೋಣ.
ನನ್ನ ಮರ್ಯಾದೆ ತೆಗಕತ್ತೀರಿ ನೀವಿಬ್ರು, ಹೇಳಾಕತ್ತಿ ನಾನು. ಅಲ್ಲ, ಮೊನ್ನೆ ಹಾಳಾಗಿ ಹೋಗ್ರಲೆ ಹಾಳಾಗಿ ಹೋಗ್ರಲೆ ಹಡ್ಬಿಟ್ಟಾರ ಅಂದ್ರೆ ಇಬ್ರು ಮನೆ ಬಿಟ್ಟು ತೊಲಗ್ಲಿಲ್ಲ. ಈಗ ನಾಟಕ ಮಾಡಕತ್ತೀರೇನ? ಆ ಈಗೇನ್ರ ನೀವು ಹೋಗಿ ವಾಪಸ್ ಬಂದ್ರೆ ನಾ ಯಾವ್ದ ಕಾರಣಕ್ಕೂ ಮನೆ ಬಿಟ್ಕೊಳೋದಿಲ್ಲ.
ಅತ್ತಿಯರ, ನಾನಿರೋದು ನಮ್ಮ ಅತ್ತಿ ಮನೆಯಾಗ್ರಿ. ಏನ್ರಿ, ಬಾಳೆ ಹದಡಿಗೆ ಹದಗೆಡ್ಸ್ಕೊಂಡು ನಾನೇನು ತವ್ರ ಮನೆಗೆ ಹೋಗಲ್ರಿ, ಇಲ್ಲೇ ಇದ ಊರಾಗ ಇರ್ತೇನ್ರಿ. ನನಗೆ ಬೇಕಾದ ಬರ್ಬೋದು, ಬ್ಯಾಡದಾಗ ಬಿಡ್ಬೋದ್ರಿ. ನೀವು ನನಗ, ನನ್ನ ಮಗಳಿಗೆ, ನನ್ನ ಅಳಿಯಾಗ ಮಾಡಿರೋ ಅವಮಾನಕ್ಕ ನಾನು ಪದ್ಮಕ್ಕ ನನ್ನ ಮಕ್ಕಳು ತೀರ್ಸ್ಕೊಳಕತ್ತೀವ್ರಿ ಇದನ್ನ. ನೀವೇನ್ ಮಾಡಿರಲ್ರಿ, ನಿಮಗ್ ಉಣಿಸ್ಲಿಲ್ಲ ಅಂದ್ರೆ ನಾವು ನಿಮ್ಮಿಬ್ರು ಸ್ವಸ್ಥರಲ್ಲ. ನಾವ್ ಯಾರು ಹೇಳ್ರಿ? ಶಿವಮ್ಮನ ಸ್ವಸ್ಥಾರ್ರಿ, ಶಿವಮ್ಮನ ಸ್ವಸ್ಥಾರ್ ನಾವು. ಬಾ ಪದ್ಮಕ್ಕ, ನಿಂತ್ ಕಾಲ್ ಮ್ಯಾಗ ಹೋಗೋಣ. ಏನ್ ಮಾಡ್ಕೊಂಡು ಉಂತಾವ ಉಣವಲ್ವಕ್ಕ ಗೊತ್ತಾಗತ್ತಂದ್ರ.